ಇವತ್ತು ಕೃಷ್ಣ ಜನ್ಮಾಷ್ಟಮಿ ಅಂದರೆ ಕೃಷ್ಣನ ಬರ್ತಡೇ. ಏನೇನು ಮಾಡ್ತೀವಿ ಅದನ್ನು ತೋರಿಸ್ತೀನಿ. ಆದರೆ ಇದು ಡೇನಲ್ಲಿ ಮಾಡುವಂಥ ಹಬ್ಬ ಅಲ್ಲ, ನೈಟಲ್ಲಿ ಮಾಡುವಂಥ ಹಬ್ಬ. ಬೆಳಿಗ್ಗೆ ಎಲ್ಲ ನಾರ್ಮಲ್ ಆಗಿ ಪೂಜೆ ಮಾಡಿದರು, ಈಗ ನೈಟು ಸ್ಪೆಷಲ್ ಆಗಿ ಪೂಜೆ ಮಾಡ್ತೀವಿ. ಅದು ಏನೇನು ಮಾಡ್ತೀವಿ, ಹೇಗೆ ಮಾಡ್ತೀವಿ ಅಂತ ತೋರಿಸ್ತೀನಿ ಬನ್ನಿ. ಕೃಷ್ಣ ಹುಟ್ಟಿರೋದು ರಾತ್ರಿ ಆಗಿರೋದ್ರಿಂದ ನಾವು ಹಬ್ಬನ ರಾತ್ರಿಗೆ ಕೃಷ್ಣ ಜನ್ಮಾಷ್ಟಮಿ ಎಂದು ಆಚರಣೆ ಮಾಡ್ತೀವಿ. ಈ ಹಬ್ಬಕ್ಕೆ ಯಾವತ್ತೂ ನಮ್ಮ ಮನೆಗೆ ದೊಡ್ಡಪ್ಪ ಮತ್ತು ದೊಡ್ಡಪ್ಪನ ಮನೆಯವ್ರು ಯಾರಾದರೂ ಬರ್ತಾರೆ. ಈ ಹಬ್ಬಕ್ಕೆ ಸ್ಪೆಷಲ್ ಅಂದರೆ ನಮ್ಮ ಮನೇಲಿ ನಾವೇ ಒಂದು ಚಿಕ್ಕದಾದ ಮಂಟಪ ಮಾಡಿ ದೇವ್ರಿಗೆ ಹಾಕ್ತೀವಿ. ಈ ಮಂಟಪನ ರೆಡಿ ಮಾಡುವಾಗ ನಾವು ಮಾವಿನ ಎಲೆನ ಮತ್ತು ತುಳಸಿ, ಅದ್ರ ಜೊತೆ ಬಿಲ್ವ ಪತ್ರೆನ ಯೂಸ್ ಮಾಡ್ತೀವಿ. ಅದ್ರ ಜೊತೆಗೆ ಕೆಲವೊಂದು ಪವಿತ್ರವಾದಂತಹ ಈ ಎಲೆಗಳಿರುತ್ತಲ್ಲ, ದೇವ್ರ ಪೂಜೆಗೆ ಅಂತ ಬಳಸುವಂಥ ಎಲೆಗಳಿಂದ ನಾವು ಈ ಮಂಟಪನ ಪ್ರಿಪೇರ್ ಮಾಡ್ತೀವಿ. ಒಟ್ಟಿನಲ್ಲಿ ಆಗಿನ ಕಾಲದಲ್ಲಿ ದೇವ್ರಿಗೆ ಪೂಜೆ ಮಾಡಬೇಕು ಅಂತ ನೇಚರಲ್ಲಿ ಏನೇನು ಸಿಗುತ್ತೋ ಪವಿತ್ರವಾದಂಥದ್ದು ಅದರಿಂದ ಶ್ರೇಷ್ಠತೆಯಿಂದ ಆ ಮಂಟಪನ ಪ್ರಿಪೇರ್ ಮಾಡ್ತಿದ್ರು. ಅದನ್ನು ನಾವು ಕೂಡ ಮುಂದುವರ್ಸ್ಕೊಂಡು ಬಂದಿದ್ದೀವಿ. ನಮ್ಮ ಪೂರ್ವಜರಿಗೆಲ್ಲ ಅಂದರೆ ಹಿಂದಿನ ಕಾಲದವ್ರು ಯಾರೇ ಇರ್ಬೋದು, ಅವರಿಗೆ ಅದು ಆರ್ಟ್ ಥರ ಅಂದರೆ ಒಬ್ಬರಿಂದ ಒಬ್ಬರಿಗೆ ಬಂದುಬಿಟ್ಟಿರ್ತಿತ್ತು ಬ್ಲಡ್ಡಲ್ಲೇ. ಹಾಗೆ ಅವರು ಅದನ್ನು ಅವರು ಜನ್ರೇಷನಿಗೆ ಟೀಚ್ ಮಾಡ್ತಾ ಈಗೂ ಉಳ್ಕೊಂಡಿದೆ. ಮುಂದೂ ಉಳ್ಕೋಬೇಕಂದ್ರೆ ನಾವೆಲ್ಲ ಇದನ್ನು ಆಚರಣೆ ಮಾಡಬೇಕು. ಆಗೆಲ್ಲ ಹೂ ಸಿಗ್ತಾ ಇರಲಿಲ್ಲ, ಅಂದರೆ ಈಗಿನ ಥರ ರೋಸ್ ಆಗಲಿ ಡಿಫ್ರೆಂಟ್ ಡಿಫ್ರೆಂಟು ಬೆಳೀತಾ ಇರಲಿಲ್ಲ. ಅದಕ್ಕೆ ಆ ಸುತ್ತಮುತ್ತಲು ಮನೆ ಪ್ರದೇಶದ ಹೊರಗಡೆ ಯಾವ್ಯಾವುದು ನಮಗೆ ಗಿಡದ ಎಲೆಗಳು ಪವಿತ್ರವಾದದ್ದು ಸಿಗುತ್ತೋ ಅದರಿಂದನೇ ದೇವರಿಗೆ ಪೂಜೆ ಮಾಡ್ತಿದ್ರು ಅನ್ನೋದು ಇದರಿಂದ ನಮಗೆ ಗೊತ್ತಾಗತ್ತೆ. ಮಂಟಪನ ಕಟ್ಟಲಿಕ್ಕೆ ನಮಗೆ ಆಗ ಹಗ್ಗಗಳು ಇರ್ತಾ ಇರಲಿಲ್ಲ, ಈಗಾದರೆ ನೈಲನ್ ರೋಪ್ಸ್ಗಳಿದೆ. ಆಗ ಈ ಪ್ರಕೃತಿಲಿ ಸಿಗುವಂಥ ಮರದಿಂದ ಬರುವಂತಹ ರೋಪ್ ಇರ್ಬೋದು, ಅದರಿಂದನೇ ಕಟ್ಟಿ ತಯಾರು ಮಾಡ್ತಿದ್ರು. ಈಗೆಲ್ಲ ಕೆಮಿಕಲಿಂದ ತಯಾರು ಮಾಡಿದಂತಹ ಅರಿಶಿನ ಕುಂಕುಮನ ನಾವು ಮಾರ್ಕೆಟಿಂದ ತಂದು ಪೂಜೆಗೆಲ್ಲ ಬಳಸ್ತೀವಿ. ಆದರೆ ಹಳೆ ಕಾಲದಲ್ಲಿ ಈ ಚಕ್ಕೆ ಗಂಧದ ಒಂದು ಮರದ ಒಂದು ಸಣ್ಣ ಪಾರ್ಟನ್ನು ತಗೊಬಂದು ಕಲ್ಲಲ್ಲಿ ತೇಯ್ದು ಅದರಿಂದ ಬರುವಂತಹ ಗಂಧವನ್ನು ದೇವರಿಗೆ ಹಚ್ತಿದ್ರು. ದೊಡ್ಡಪ್ಪ ಮತ್ತು ಪಪ್ಪ ಪೂಜೆಗೆ ಏನೇನು ಬೇಕೋ ಅದನ್ನೆಲ್ಲ ಪ್ರಿಪೇರ್ ಮಾಡ್ಕೊಳ್ತಾ ಇದ್ರು. ನಾನು ಕಿಚನಿಗೆ ಹೋದೆ, ಹಾಗೆ ಮಮ್ಮಿ ಎಲ್ಲ ರೆಡಿ ಮಾಡಿಟ್ಟಿದ್ಲು. ಅದು ರಾಗಿಯಿಂದ ಒಂದು ಸ್ವೀಟ್ ಮಾಡ್ತಾರೆ, ಅದನ್ನು ನಾನು ಕಟ್ ಮಾಡಿ ಚೆನ್ನಾಗಿ ಅದನ್ನು ಒಂದು ಬೌಲಲ್ಲಿ ಹಾಕಿ ಸೈಡಿಗೆ ಎತ್ತಿಡ್ತಾ ಇದ್ದೀನಿ. ಈ ಹಬ್ಬದ ಸ್ಪೆಷಲ್ಲೇ ರಾಗಿ ಕೇಕು ಮತ್ತು ಅವಲಕ್ಕಿ, ಅದ್ರ ಜೊತೆಗೆ ಹೊದ್ಲು ರೈಸ್ ಇರ್ತದಲ್ಲ ಅದರಿಂದ ಮಾಡಿರ್ತಾರೆ ಅದು. ಯಾಕೆ ಈ ತಿಂಡಿಗಳನ್ನು ಮಾಡ್ತಾರೆ ಅಂದರೆ ಆಗಿನ ಕಾಲದಲ್ಲಿ ನಮ್ಮ ಥರ ಸ್ಪೆಷಲ್ ಸ್ಪೆಷಲ್ ಡಿಶ್ ಮಾಡಲಿಕ್ಕೆ ಅವ್ರ ಹತ್ರ ಹಣ ಇರಲಿಲ್ಲ. ಅದಕ್ಕೆ ಲೈಟಾಗಿ ಮನೇಲಿ ಏನೇನು ಸಿಗುತ್ತೋ, ಅವ್ರು ಬಡವರಾಗಿತ್ತಲ್ಲ, ಅದಕ್ಕೆ ಅವ್ರ ಕೈಲಿ ಎಷ್ಟಾಗುತ್ತೋ ಅಷ್ಟನ್ನು ಮಾಡಿ ದೇವರಿಗೆ ನೈವೇದ್ಯಕ್ಕೆ ಇಡ್ತಿದ್ರು. ಈಗ ಎಲ್ಲ ಇದ್ದರೂ ಕೂಡ ಹಳೆಯ ಪರಂಪರೆಯನ್ನು ಪಾಲಿಸ್ಕೊಳ್ಬೇಕಲ್ವ, ಅದಕ್ಕಾಗಿ ನಾವು ಕೂಡ ಅದನ್ನೇ ಮಾಡಿ ನೈವೇದ್ಯಕ್ಕೆ ಇಡ್ತೀವಿ. ರಾಗಿ ಕೇಕ್ ಮಾತ್ರ ವರ್ಷದಲ್ಲಿ ಈ ಹಬ್ಬಕ್ಕೆ ಒಂದೇ ಮಾಡೋದು. ಕೃಷ್ಣ ಜನ್ಮಾಷ್ಟಮಿ ಸ್ಪೆಷಲ್ಲೇ ರಾಗಿ ಕೇಕು. ಅದನ್ನು ಹೆಂಗೆ ಮಾಡ್ತಾರೆ ಅಂದರೆ ರಾಗಿನ ತಂದು ತೊಳೆದು ಅದನ್ನು ಗ್ರೈಂಡ್ ಮಾಡ್ತಾರೆ. ಗ್ರೈಂಡ್ ಮಾಡಿಟ್ಟಿದ್ದ ಮಿಕ್ಸರನ್ನು ಒಂದು ಪಾತ್ರೆಯಲ್ಲಿ ಹಾಕಿ ಒಂದು ಗಂಟೆಗಟ್ಟಲೆ ಎತ್ತಿಟ್ಟಾಗ ಅದ್ರ ಮೇಲ್ಗಡೆ ನೀರು ಬೇರೆ, ಕೆಳಗಡೆ ರಾಗಿ ದಪ್ಪ ಮಿಕ್ಸರ್ ಬೇರೆ ಬರುತ್ತೆ. ಮೇಲ್ಗಡೆ ನೀರು ಚೆಲ್ಲಿ ಕೆಳಗಡೆ ಮಿಕ್ಸರಿಗೆ ಬೆಲ್ಲ ಹಾಕಿ ಅದನ್ನು ಕಾಸ್ತಾರೆ. ಆವಾಗ ಅದು ಒಂಥರ ಸ್ವೀಟು ಥರ ಫಾರ್ಮ್ ಆಗುತ್ತೆ. ಆವಾಗ ಅದನ್ನು ಪ್ಲೇಟಲ್ಲಿ ಹಾಕಿ ತಣಿಸಿದರೆ ರಾಗಿ ಕೇಕ್ ಆಗುತ್ತೆ. ನಾನು ಇಷ್ಟು ಕೆಲಸ ಮಾಡುವಷ್ಟರಲ್ಲಿ ಹೊರಗಡೆ ಪೂಜೆಗೂ ಕೂಡ ಎಲ್ಲ ರೆಡಿ ಆಯಿತು. ನಾವು ಮಾಡಿರುವಂಥ ಮಂಟಪನ ಅಲ್ಲಿ ನೋಡಿ ಹಾಕಿದ್ದೀವಿ. ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ನೋಡಿ, ಎಲ್ಲೋ ಮತ್ತು ಗ್ರೀನ್ ಕಾಂಬಿನೇಷನ್ನು. ಬೆಂಗಳೂರಿನಲ್ಲೆಲ್ಲ ಇದ್ರ ಬಗ್ಗೆನೂ ಗೊತ್ತಿಲ್ಲ, ಅವ್ರು ಮಾಡೋದು ಇಲ್ಲ, ನೋಡಿರ್ಲಿಕ್ಕೂ ಸಾಧ್ಯ ಇಲ್ಲ. ಹಾಗೆ ನಾವು ಏನೇನು ಮಾಡಿದ್ದೀವಿ ಅದನ್ನೆಲ್ಲ ತಂದು ನೈವೇದ್ಯಕ್ಕೆ ಇಟ್ಟಿದ್ದೀವಿ. ಅದ್ರ ಜೊತೆಗೆ ಎಳ್ನೀರನ್ನು ಕೂಡ ಇಡ್ತೀವಿ ನಾವು. ಈ ಹಬ್ಬದ ಸ್ಪೆಷಲ್ ಏನಂದರೆ, ಇವತ್ತು ಹಬ್ಬ ಮಾಡ್ತೀವಿ ರಾತ್ರಿಗಂದರೆ ಆ ಹಬ್ಬದ ಹಿಂದಿನ ದಿನ ನಾವು ಪೂಜೆ ಮಾಡ್ತೀವಿ ದೇವರಿಗೆ. ಪೂಜೆ ಮಾಡಿ ಅದ್ರ ಜೊತೆಗೆ ಒಂದು ಡಬ್ಬದಲ್ಲಿ ಕಡಲೆಕಾಳು ಮತ್ತು ಹೆಸರು ಕಾಳನ್ನು ಹಾಕಿ ಸ್ವಲ್ಪ ನೀರು ಹಾಕಿ ಪೂಜೆ ಮಾಡಿ ನೆನೆಸಿಡ್ತೀವಿ. ಕೃಷ್ಣ ಜನ್ಮಾಷ್ಟಮಿ ದಿನ ಏನು ಮಾಡ್ತೀವಿ ಅಂದರೆ, ಆ ನೆಂದಿರುವಂಥ ಕಾಳನ್ನು ತಾವರೆ ಎಲೆ ಇರುತ್ತೆ, ಅದನ್ನು ಮಾರ್ಕೆಟಿಂದ ತಂದಿರ್ತೀವಿ, ಅದ್ರ ಮೇಲ್ಗಡೆ ಹಾಕಿ ದೇವರಿಗೆ ಅರ್ಪಿಸಿ ಪೂಜೆನ ಮುಗಿಸ್ತೀವಿ. ದೇವರಿಗೆ ಎಳ್ನೀರು ಅಭಿಷೇಕ ಕೂಡ ಮಾಡಿದ್ರು. ಅದ್ರ ಜೊತೆಗೆ ತೆಂಗಿನಕಾಯನ್ನು ಕೂಡ ಒಡೆದ್ರು. ಪೂಜೆಗೆ ನನ್ನ ತಂಗಿಯೊಂದು ಮಿಸ್ಸಿಂಗು, ಅವಳು ಬರ್ತಾಳೆ, ಆದರೆ ಇವತ್ತು ರಾತ್ರಿ ಹತ್ತು ಗಂಟೆಗೆ ಬರ್ತಾಳೆ. ಪೂಜೆ ಎಲ್ಲ ಮುಗಿದ್ಮೇಲೆ ಪ್ರಸಾದ ಅಷ್ಟೇ ಇರುತ್ತೆ, ಪೂಜೆಗೆ ಬರಲಿಕ್ಕಾಗಲಿಲ್ಲ. ಎಕ್ಸಾಮ್ ಇತ್ತಂತೆ, ಅದಕ್ಕೆ ಬರಲಿಕ್ಕಾಗಲಿಲ್ಲ. ಎಕ್ಸಾಮ್ ಮುಗಿಸಿ ಈಗ ಬಸ್ ಹತ್ತಿದ್ದಾಳೆ, ರಾತ್ರಿ ಆಗೋಷ್ಟರಲ್ಲಿ ಮನೇಲಿರ್ತಾಳೆ. ಪೂಜೆ ಮಾಡ್ತಾ ಮಾಡ್ತಾ ಕತ್ಲಾಗ್ಬಿಡ್ತು. ಯಾಕಂದರೆ ಪೂಜೆನ ಆರೂವರೆಗೆ ಸ್ಟಾರ್ಟ್ ಮಾಡಿದ್ದು, ಸೂರ್ಯ ಮುಳುಗಿದ ನಂತರ. ಯಾಕಂದರೆ ಕೃಷ್ಣ ಹುಟ್ಟಿದ್ದು ರಾತ್ರಿ ಅಲ್ವಾ, ಅದಕ್ಕೆ ರಾತ್ರಿನೇ ಮಾಡಬೇಕು ಅಂತ ದೇವರಿಗೆ ಶ್ರದ್ಧೆಯಿಂದ ಕೈ ಮುಗಿದು ಬೇಡ್ಕೊಂಡೆ. ನನ್ನಲ್ಲಿ ಒಂದು ಸ್ಪೆಷಲ್ ಅಂದರೆ, ನಾರ್ಮಲ್ ಟೈಮಲ್ಲಿ ಅದು ಬೇಕು ಇದು ಬೇಕು ಅನಿಸುತ್ತೆ, ಆದರೆ ದೇವ್ರ ಮುಂದೆ ಕೈ ಮುಗ್ದು ನಿಂತಾಗ ನನಗೆ ಏನು ಕೇಳ್ಕೋಬೇಕು ಅಂತಲೇ ಅನಿಸಲ್ಲ. ಆ ಎಲ್ಲ ಇದೆ ನನ್ನ ಹತ್ರ, ಅಂಥದ್ದು ಏನು ಕೇಳಲಿ, ಹುಷಾರಾಗಿಟ್ಟಿರೋ ಅಷ್ಟೇ ನಾನು ಕೇಳಿಕೊಂಡು ಬಿಟ್ಬಿಡ್ತೀನಿ. ಎಲ್ಲರಿಗೂ ಒಳ್ಳೇದು ಮಾಡಪ್ಪ, ಯಾರ್ಯಾರಿಗೆ ಒಂದು ಹೊತ್ತು ಊಟ ಸಿಗೋದಿಲ್ಲ ಅವ್ರಿಗೆ ಹೇಗಾದರೂ ಮಾಡು, ಇವತ್ತಿನ ಊಟ ಮಾಡ್ಕೊಂಡು ಅವ್ರಿಗೆ ಮಲಗೋ ಥರ ಆಗಲಿ ಅಂತ ಕೇಳಿಕೊಂಡು ನನ್ನ ಬೇಡಿಕೆನ ಅಲ್ಲೇ ಮುಗಿಸ್ದೆ. ಪೂಜೆ ಮುಗಿದ ನಂತರ ಮನೇಲಿದ್ದವರೆಲ್ಲರೂ ದೇವರಿಗೆ ಹೂ ಹಾಕಿ ಮತ್ತು ಬಿಲ್ವ ಪತ್ರೆ ಹಾಕಿ ಕೈ ಮುಗಿದ್ವಿ. ಆಗ ಪೂಜೆ ಮಾಡಿದ ಕಾಳುಗಳನ್ನು ಈಗ ಪ್ರಸಾದ ಅಂತ ಕೊಟ್ಟರು. ದೇವರಿಗೆ ನೈವೇದ್ಯ ಆದಮೇಲೆ ಅದನ್ನು ತಿನ್ಕೊಂಡು ಒಳಗಡೆ ಹೋದೆ. ಹೊರಗಡೆ ತುಳಸಿ ಪೂಜೆ ಆದಮೇಲೆ ಒಳಗಡೆ ಇರೋ ದೇವರಿಗೆ ಪೂಜೆ ಮಾಡ್ತೀವಿ ನಾವು ಯಾವಾಗಲೂ. ಒಳಗಡೆ ಬಂದು ಒಳಗಡೆ ಇರೋ ದೇವರಿಗೆಲ್ಲ ಪೂಜೆ ಮಾಡಿದ್ವಿ. ಪೂಜೆ ಎಲ್ಲ ಮುಗಿದ ನಂತರ ಇವತ್ತು ಉಪವಾಸ ಇರೋದ್ರಿಂದ ಅವಲಕ್ಕಿ ಮತ್ತು ರಾಗಿ ಕೇಕ್ ಏನೇನು ಮಾಡಿದ್ವಿ ಅದನ್ನೆಲ್ಲ ಹಾಕಿ ಬಾಳೆ ಎಲೆಯಲ್ಲಿ ನೆಲಕ್ಕೆ ಕೂತ್ಕೊಂಡು ತಿನ್ನೋದು.
ಸರಿ, ನಾನೀಗ ಪ್ರಸಾದನ ತಿನ್ಕೊಂಡು ಚೆನ್ನಾಗಿ ಮನೆಯವ್ರ ಜೊತೆ ಮಾತಾಡಿಕೊಂಡು ಮಲಗ್ತೀನಿ. ಈ ವಿಡಿಯೋ ಇಷ್ಟವಾದರೆ ನನ್ನ ಚಾನಲನ್ನು ಮರೀದೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ಗಳಿಗೂ ಶೇರ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಬಾಯ್ ಬಾಯ್.